ತಾಲೂಕು ತಿಗಳರ ಸಮಾವೇಶವನ್ನು ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜನಾಂಗದ ಒಂದು ಸಂಖ್ಯೆಯನ್ನು ತೋರಿಸಿ, ನಾವೆಲ್ಲಾದರೂ ಒಂದು ತಾಲೂಕಿನಲ್ಲಿ ಒಂದು ಸಮುದಾಯ ಭವನವಾಗಿರ್ಬೋದು, ತಾಲೂಕಿನಲ್ಲಿ ಅಗ್ನಿಬನ್ನಿರಾಯ ಬ್ಯಾಂಕನ್ನು ತೆರವು ಮಾಡ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ನಮ್ಮ ಕನಸಾಗಿರ್ತವೆ. ಆ ಕನಸು ನಿಜವಾಗ್ಲೂ ಮುಂದಿನ ದಿನದಲ್ಲಿ ಬರ್ತಕ್ಕಂಥ ಮುಖಂಡರುಗಳು ಯಾರೇ ಯೂತ್ಸ್ ಆಗಿರ್ಬೋದು ಮತ್ತು ಊರಿನ ಮುಖಂಡರಾಗಿರ್ಬೋದು, ಇವತ್ತು ಹೇಳ್ತೀನಿ, ಹಿಂಗೆ ಆದರೆ ನಾವು ನಿಜವಾಗ್ಲೂ ನಾವು ಭಾಳ ಕಷ್ಟ ಆಗ್ತೈತೆ. ಯಾವುದೇ ಜನಾಂಗದವನ್ನು ಕೈ ಎತ್ತಿ ಹಿಡಿಯೋದಕ್ಕೆ, ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ, ಒಂದು ಸಂಘಗಳನ್ನ ಬೆಳೆಸೋದಕ್ಕೆ ನಾವು ಒಳ್ಳೆತನದಿಂದ ಗೌರವಗಳಿಂದ ಜನಗಳನ್ನ ಕೂಡಿದರೆ ಮಾತ್ರ ನಾವು ಏನಾದರೂ ಸಾಧನೆ ಮಾಡೋದಕ್ಕೆ ಆಗ್ತದೆ. ಬ್ಯಾಂಕ್ಗಳನ್ನ ತೆರೆದು ಮುಂಬರ್ತಕ್ಕಂಥ ಯಾವುದೇ ಯೂತ್ಸ್ ಆಗ್ಬೋದು, ಯಾವುದೇ ಜನಗಳು ನಮ್ಮ ತಾಲೂಕಿನ ನಮ್ಮ ತಿಗಳರ ಮುಖಂಡರುಗಳ ಒಂದೇ ಹೇಳ್ತೀನಿ, ಅವರವರ ಕಾರ್ಯಕ್ರಮಗಳು ಸಾಯಂಕಾಲ 3 ಗಂಟೆ ಮೇಲ್ಪಟ್ಟು ಮಾಡಿಕೊಂಡು ಈ ತಾಲೂಕಿನಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನು ನಾವು ಹೆಚ್ಚುವಾಗಿ
40,000 ಜನ ನಿಂತ್ಕೊಂಡಾಗ ಅವ್ರಿಗೊಂದು ಅಡ್ಡ ಪಡಿಸ್ತಾರೆ. ಎಲ್ಲರೂ ಒಗ್ಗಟ್ಟಾಗಿ ಅವ್ರನ್ನ ದುಡ್ದು ಗೆಲ್ಲಿಸ್ಕೊಂಡ್ರೆ 40,000ಕ್ಕೆ ಇನ್ನೊಂದು 20,000 30,000 ಮತವನ್ನು ಹಾಕ್ಸ್ಕೊಂಡು ಗೆಲ್ಲೋದಕ್ಕಾಗಲ್ಲ. ಒಬ್ಬರು ಗುಬ್ಬಿ ಒಳಗಿದೆ, ಗುಬ್ಬಿ ಒಳಗೆ 35,000 ಮತದಾರರಿದ್ದಾರೆ. ಈ ನಮ್ಮಲ್ಲಿ ಏನೇ ಆಗಿದ್ದೀವಿ ಅಂದರೆ ಯಾರೂ ಒಬ್ಬ ನಮ್ಮ ಮುಖಂಡರಿಲ್ಲ, MLA ಇಲ್ಲತ್ಗೆ ನಿರಪರಾಧಿಯಾಗಿದ್ದೀವಿ. ನಮ್ಮನ್ನು ಈ ಸರ್ಕಾರ ಒಬ್ಬ MLAಯನ್ನು ಗುರುತಿಸಿ ನಾವೇನಾದರೂ ಎಂದು ಗೆಲ್ಲಿಸ್ತೀವೋ ಅವತ್ತೇ ನಮ್ಮ ಜನಾಂಗ ಅಭಿವೃದ್ಧಿ ಆಗೋದು. ಆ ರೀತಿನ ಮಾಡ್ಕೊಂಡು ತಾವೆಲ್ಲ ಒಗ್ಗಟ್ಟಾಗಿ ಯಾವುದೇ ಒಂದು ಕಾರ್ಯಕ್ರಮವನ್ನು ನಮ್ಮ ವೈಯಕ್ತಿಕ ದ್ವೇಷ ಬಿಟ್ಬಿಡೋಣ, ನಾವು ಮುಂದಿನ ಪೀಳಿಗೆಯನ್ನು ಅಭಿವೃದ್ಧಿ ಪಡಿಸೋಣ, ವಿದ್ಯಾವಂತರು ಮಾಡಿ.
ಉನ್ನತ ವಿದ್ಯಾಭ್ಯಾಸ ಮಾಡಿಸಿ. ಆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನೀವೇ ಬೇಕಾದ್ರೆ ನಿಮ್ಮ ಸಂಘದಿಂದಲೇ ಒಂದು ಶಾಲೆನ ಬೇಕಾದ್ರೆ ನೀವೆಲ್ಲಾದರೂ ಒಂದು ಶಾಲೆನ ರಿಜಿಸ್ಟರ್ ಮಾಡ್ಕೊಂಡು ತೆರೀತಕ್ಕಂಥ ಕೆಲಸವನ್ನು ಕೂಡ ಮಾಡ್ಬೋದು. ಆಗ ನೀವು ಶಿಕ್ಷಣಕ್ಕೆ ಎಷ್ಟು ಹೆಚ್ಚು ಮಹತ್ವವನ್ನು ಕೊಟ್ಟಾಗ ನಿಮ್ಮ ಜನಾಂಗ ಆಟೋಮೆಟಿಕಲಿ ಅಭಿವೃದ್ಧಿ ಆಗ್ತದೆ. ಒಬ್ಬ ನಿಮ್ಮ ಮನೆಯಲ್ಲಿ ಹುಡುಗ ಓದ್ತಾನೆ, ಅವನು ಓದಿ ಮುಂದೆ ಒಂದು ದಿವಸ ಅವನು ವ್ಯವಹಾರ ಮಾಡ್ತಾನೋ ಅಥವಾ ನೌಕರಿ ಮಾಡ್ತಾನೋ ಅಥವಾ ಒಂದೇ ದೊಡ್ಡ ದೊಡ್ಡ ಮಟ್ಟದ ಆಲೋಚನೆಗಳಲ್ಲಿ ವಿಜ್ಞಾನಿ ಏನೋ ಒಂದು ರಾಜಕಾರಣಿ ಆಗ್ತಾನೋ, ಸಮಾಜಮುಖಿಯಾಗಿ ಆರ್ಥಿಕವಾಗಿ ಬಲಿಷ್ಠವಾಗ್ತಾನೋ, ಏನೋ ಒಂದು ಆಗ್ತಾನೆ. ಬಟ್ ವಿದ್ಯಾಭ್ಯಾಸ ಅವನಲ್ಲಿದ್ದಾಗ, ಜ್ಞಾನ ಇದ್ದಾಗ ನಿಮ್ಮ ಸಮಾಜಕ್ಕೆ ಅವನು ನಿಜವಾಗ್ಲೂ ಒಂದು ದೊಡ್ಡ ಕೊಡುಗೆ ಆಗ್ತಾನೆ.